ಯಾವುದೇ ಹುತ್ತದಲ್ಲಿ ಅಡಗಿದ್ದರೂ ಅವನನ್ನು ಹೊರೆ ತೆಗೆದು ಅವನನ್ನು ಬಂಧಿಸುವುದೇ ನನ್ನ ಗುರಿ. ಅವನನ್ನು ಬಂಧಿಸಲು ಡೆಲ್ಲಿಯಿಂದ ಸ್ಪೆಷಲ್ ಡ್ಯೂಟಿಯಾಗಿ ಈ ಉತ್ತರ ಕನ್ನಡಕ್ಕೆ ಟ್ರಾನ್ಸ್ಫರ್ ಆಗಿ ಬಂದಿದ್ದಾನೆ. ಅವನು ಯಾವುದೇ ವೇಷದಲ್ಲಿರಲಿ, ಅವನು ಹಿಡದೇ ಹಿಡಿತೀನಿ. ಅದಕ್ಕೆ ತಮ್ಮ ಸಹಾಯ ಕೂಡ ಅಗತ್ಯವಿದೆ. ಯಾವುದೇ ಮಾರು ವೇಷದಲ್ಲಿ ಬಂದ್ರೆ ಅವನ ಸುಳಿವನ್ನ ನಮಗೆ ತಿಳಿಸ್ಬೇಕು ನೀವು. ಯಾರೇ ನೀನು? ಇಂಥ ದಟ್ಟವಾದ ಅರಣ್ಯದಲ್ಲಿ ಇದೇನು ಸೌದಿಗಾಗಿ ಬಂದಿದ್ದೇನೆ? ಏಯ್, ಯಾರೇ?
ಯಾರೇ ಅಲ್ಲ, ಯಾರೋ?
ಏ ಆದಿರಾಜ, ಇದೇನು ನೀನು ಹೆಣ್ಣು ವೇಷದಲ್ಲಿ ಇದೇನು ಕೈಗೆ ಬಳೆ ತೊಟ್ಟಿಕೊಂಡು ಈ ಫಾರೆಸ್ಟ್ ಆಫೀಸರ್ಗೆ ಹೆದರಿ ಈ ರೀತಿ ವೇಷ ಹಾಕಿದ್ಯಾ? ನಾಚಿಕೆ ಬರುವುದಿಲ್ವೇ ನಿನ್ನ ಜನ್ಮಕ್ಕೆ?
ಲೇ ಕಿಟ್ಟು, ನೀನು ಬಾ ಅಂದ್ರೆ ಬರ್ತಿದ್ನೋ ಗೊತ್ತಿಲ್ಲ, ಆದ್ರೆ ಹೆಂಗ್ ಬರ್ತೀಯೋ ಅಂತ ಕೇಳಿದ್ರೆ ನಿಮ್ಮ ಅಮ್ಮನಾಣೆಗೂ ಬಂದೇ ಬರ್ತೀನಿ ಕಣೋ.
ನಿಮ್ಮಮ್ಮ ನಾಳೆಗೂ ನಿಮ್ಮ ಅಪ್ಪ ನಾಳೆಗೆ ನೀವು ಬರ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ. What ಫಾರೆಸ್ಟರ್ ಕುಮಾರ್ ಬಂದಿದ್ದಾನೆ.
ನಾ ಇವನ್ ಬೋಡಿಗೆ ಹೊಡ್ತಿದ್ದೆ.
ಏಯ್, ನೀನೇ ಅಲ್ಲ, ನಿನ್ನಂತ ನೂರು ಅಧಿಕಾರಿ ಬಂದ್ರು ನನಗೆ don't worry. ಯಾಕಂದ್ರೆ ನಾನ್ ಹುಟ್ಟಿದ್ದೆ ಜನವರಿ.
ನೀನು ಜನವರಿಲಿ ಹುಟ್ಟಿದ್ರೆ ಫೆಬ್ರವರಿಲಿ ನಿನ್ನ ಅರೆಸ್ಟ್ ಮಾಡಕ್ಕೆ ನಾನು ಇದೀಗಲೇ ಬಂದಾಯ್ತು ಕಣೋ ಆದಿ ರಾಜ.
ಲೇ, ನೀನು ಈ ವೇಷ ನೋಡ್ಕೊಂಡು ಹೆದರ್ಕೊಂಡ್ಬಿಟ್ಯಾ? ಇದು ವೇಷ ಅಲ್ಲ ಕಣೋ, ಡೆಲ್ಲಿಯಲ್ಲಿದ್ದ ನಿನ್ನನ್ನ ಇಲ್ಲಿಗೆ ಒಕ್ಕೊಂಡು ಬರ್ಲಿಕ್ಕೆ ನಾವು ರಚಿಸಿದ ಚಕ್ರವ್ಯೂಹ. ಈಗ ನೀನು ಚಕ್ರವ್ಯೂಹದಲ್ಲಿ ಸಿಲುಕಿದ ಅಭಿಮನ್ಯು.
ಅದು ಯಾವುದೇ ಚಕ್ರವ್ಯೂಹ ಹೋದರೂ ಆ ಚಕ್ರವ್ಯೂಹವನ್ನು ಭೇದಿಸಿ ನಿನ್ನನ್ನು ಅರೆಸ್ಟ್ ಮಾಡಿದಾಗಲೇ ನನ್ನ ಮನಸ್ಸಿಗೆ ನೆಮ್ಮದಿ.
ಅರೆಸ್ಟ್ ಮಾಡ್ತೀಯ? ನೀನೇ ಅಲ್ಲ, ನಿನ್ನಂತ ನೂರು ಆಫೀಸರ್ ಬಂದ್ ಬಂದು ರಿಟರ್ನ್ ಹಾಗೇ ಹೋಗ್ಬಿಟ್ರು. ಬಾಯ್ಸ್, ಎಲ್ಲಿದ್ದೀರಾ? ಸಾಹೇಬ್ರಿಗೆ ಅರಮನೆಯಲ್ಲಿ ಕರ್ಕೊಂಡು ಹೋಗಿ ಅಲ್ಲಿ ಜೈಲೂಟ ಹಾಕ್ಸ್ರು.
ಏಯ್
ಬಾಯ್ ಬಾಯ್.
ನನ್ನನ್ನು ಇವತ್ತು ಬಂಧಿಸಿರ್ಬೋದು ನೀನು, ಆದ್ರೆ ನನ್ನಂತ ನೂರಾರು ಹಸಿರು ಯೋಧರು ನಿನ್ನನ್ನ ಸದೆ ಬಡದೆ ಬಡಿತಾರೆ. ಇದು ಸತ್ಯ ಕಣೋ, ಸತ್ಯ.
ರಾಜ್ ಕಿಂಗ್, ಈ ಊರಿಗೆ ನಾನೇ ರಾಜ ಆದಿರಾಜ್. ಪ್ರಬಲ ಪ್ರಕಾಶಿಸುತ್ತಿರುವ ಈ ಜಗತ್ತಿನಲ್ಲಿ ಆರ್ಭಟದಿಂದ ವಿಧವಾಗಿ ಸೆಳೆದು ಪ್ರತ್ಯೇಕವಾಗಿ ಪ್ರತ್ಯಕ್ಷವಾಗಿ ನಿರ್ಮಾಣಗೊಂಡಿದೆ ಈ ಬ್ರಹ್ಮಾಂಡ. ಈ ಭೂಗತ ಬ್ರಹ್ಮಾಂಡದಲ್ಲಿ ಜನಯೇಂದ್ರ ಸಂಜಾತನಾಗಿ ಉಗಮಿಸಿ ನಿತ್ಯ ಬೇರೊಬ್ಬರ ಮನೆಯಲ್ಲಿ ಆಳಾಗಿ ದುಡಿದು ಕುಲಾಭಿಮಾನವಿಲ್ಲದೆ ಕುಗ್ಗಾಣಿಕೆಯಲ್ಲಿ ಬೆಳೆದವನೇ ಈ ಆದಿರಾಜ್. ಕಾಳಿಂಗನ ಮನೆಯಲ್ಲಿ ಅವನ ರೈಟ್ ಹ್ಯಾಂಡ್ ಆಗಿ ಅವನ ಎಲ್ಲಾ ಕೆಲಸ ಕಾರ್ಯಗಳನ್ನು ನೋಡಿಕೊಂಡು ಮುಂದೆ ಅವನೆಲ್ಲ ವ್ಯವಹಾರಗಳನ್ನು ತಿಳಿದು ಅವನಿಗೆ ನಾ ತೋರಿಸುವೆ ಸ್ವರ್ಗದ ಬಾಗಿಲು. ಕಾಳಿಂಗ, ಏ, ನಾನ್ ಮಾಡೋ ಎಲ್ಲ ಕೆಲಸನು ಹಿಂದೆ ಮುಂದೆ ನೋಡ್ದೆ ಸರಿ ಸರಿ ಅಂತ ಹೇಳಿ ನೀ ತೊಟ್ಟ ಹುಡುಗಗೆ ನೀನೇ ಬೆಂಕಿ ಹಚ್ಕೊಳ್ತಾ ಇದೀಯಲ್ಲ. ಆಹಾ, ಕಾಳಿಂಗನ ಸಹೋದರಿಯನ್ನ ನನ್ನ ಪ್ರೀತಿಯ ಜಾಲದಲ್ಲಿ ಸಿಲುಕಿಸದೆ ಹೋದರೆ ನಾನು ಆದಿನೇ ಅಲ್ಲ. ಆಹಾ, ಏನವಳ ಸೌಂದರ್ಯ, ಏನವಳ ಮೈಮಾಟ, ಸುಂದರವಾದ ಮೈಕಟ್ಟನ್ನು ಹೊಂದಿರುವ ಅವಳ ಜೊತೆ ಅವಳ ದೇಹದ ಸುಖನ ನಾನು ಬಯಸದೆ ಹೋದರೆ ನಾನು ಆದಿರಾಜನೇ ಅಲ್ಲ. ಇನ್ ಮುಂದೆ ಕಾಳಿಂಗನ ಅಟ್ಟಹಾಸನ ಮೆಟ್ಟಿ ನಿಂತು ಅವನೆಲ್ಲ ಆಸ್ತಿನ ನನ್ನ ಹೆಸರಿಗೆ ಬರೆಸಿಕೊಳ್ಳದೆ ಹೋದ್ರೆ I am not ಆದಿರಾಜನೇ ಅಲ್ಲ ಕಣೋ, ಆದಿರಾಜನೇ ಅಲ್ಲ. ಬೇಗ ಬೇಗ ಸಪ್ಲೈ ಮಾಡ್ರು, ಟೈಮ್ ತುಂಬಾನೇ ಆಗ್ತಾ ಇದೆ. ಯಾರಾದ್ರೂ ಬಂದ್ರೆ ಸ್ವಲ್ಪ ಕಷ್ಟ. ಎಲ್ಲ ಹೋದ್ರಿ?
ವಾರೇ ವಾ, ಸೂಪರ್. Good job mister Adiraj. ಏನ್ ಚಂದ ಸಪ್ಲೈ ಮಾಡ್ತಿದ್ರು ಕಾಳ್ಮಾಲು.
ಓಹೋ, ಪರಿಸರ ಪ್ರೇಮಿ ನಿಹಾಲನಾಗಮನ.